Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಈ ವ್ಲಾಗ್ ಬಂದು ಇದು ನಾವು ಊರಿಗೆ ಹೋಗೋಕೆ ಮುಂಚೆನೇ ಮಾಡಿರೋಂಥ ವ್ಲಾಗ್ ನೋಡ್ರಿ. ನನಗೆ ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಕರೆಕ್ಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ವತ್ತು. ಊರಿಂದ ಬಂದಮೇಲೆ ಸಾನ್ವಿಗೆ ನನಗೆ ಹುಷಾರಿರಲಿಲ್ಲ ಅಂತ ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ನಿ. ಹಾಗಾಗಿ ನನಗೆ ಸ್ವಲ್ಪ ಡಿಲೇ ಆಗತ್ತತಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಇವಾಗ ಸಡನ್ನಾಗಿ ಊರಿನ ಎಲ್ಲ ವ್ಲಾಗ್ ಅಪ್ಲೋಡ್ ಮಾಡೀನಿ ಅಂದ್ರೆ ನಾನು ಹಿಂದೆ ನಾವು ಹೋಗುವಾಗ ಬ್ಯಾಗ್ ಪ್ಯಾಕ್ ಮಾಡಿದ್ದು, ಆಮೇಲೆ ನಾವು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ದು ಅದೆಲ್ಲ ತೋರಿಸ್ಲಿಲ್ಲ ಅಂದ್ರೆ ಕನ್ಫ್ಯೂಸ್ ಆಗಿಬಿಡ್ತತಿ. ಹಾಗಾಗಿ ನಾನು ಲೇಟ್ ಆದರೂ ಪರವಾಗಿಲ್ಲ, ಎಲ್ಲ ನೀಟಾಗಿ ತೋರಿಸಿರಾತಂತೇಳಿ ಮೊನ್ನೆ ಒಂದು ವ್ಲಾಗ್ ಹಾಕಿದ್ನೇನೆ. ಏನದು ಬ್ಯಾಗ್ ಪ್ಯಾಕ್ ಮಾಡೋಕೆ ಬಟ್ಟೆ ಎಲ್ಲ ಎತ್ತಿಟ್ಕೊಂಡಿದ್ದು. ಅದಾದಮೇಲೆ ಮತ್ತೆ ಕಂಟಿನ್ಯೂಸ್ ಆಗಿ ವೀಡಿಯೋ ನಾನು ಹಾಕ್ಬೇಕಂತ ಅಂದ್ಕೊಂಡು, ಆದ್ರೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ನನಗೆ ಮಾಡೋಕ್ಕಾಗಲಿಲ್ಲ. ಇವಾಗ ಸ್ವಲ್ಪ ಹುಷಾರಾಗೈತಿ, ಅದಕ್ಕಾಗಿ ಇವಾಗೆಲ್ಲನೂ ಎಡಿಟ್ ಮಾಡಿ ಇನ್ನು ಡೈಲಿ ಒಂದೊಂದು ಅಪ್ಲೋಡ್ ಮಾಡ್ತೀನಿ ನಾನು. ಇದು ಅಷ್ಟೇ ಹೋಗಕ್ಕೆ ಹೋಗೋ ದಿವ್ಸದ್ದು ಹೋಗೋ ದಿವಸ ಮತ್ತು ಅದ್ರ ಹಿಂದಿನ ದಿವ್ಸದ್ದಿದು ಅಂದ್ರೆ ಭಾನುವಾರ ಸೋಮವಾರದ ವಿಡಿಯೋ ನೋಡ್ರಿ ಇದು. ಅವತ್ತಿನ ದಿವಸ ಎದ್ದು ನಾಷ್ಟಕ್ಕೆ ನಾನು ಅವಲಕ್ಕಿ ಮಾಡಿದ್ನಿ, ಅವಲಕ್ಕಿ ಮಾಡಿ ತಿಂದೀವಿ. ಇವಾಗ ಸಾನ್ವಿಗೆ ಎಣ್ಣೆ ಹಚ್ಚಾತೀನಿ ನಾನು. ನಾನು ವಾರಕ್ಕೊಂದು ಸರಿ ಆಕೆಗೆ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಿಸ್ತೇನೆ. ಅದು ನಮ್ದು ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರ್ತೈತಿ. ಇನ್ನು ಊರಿಗೆ ಹೊಂಟಿದ್ದೀವಲ್ಲ, ಹಾಗಾಗಿ ಈಗ ಒಂದು ದಿವಸ ಮುಂಚೆ ನಾನು ನಾನು ಈಕಿಗೆ ತಲೆಗೆ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಿಸ್ಬೇಕಂತೇಳಿ ಅಂದ್ಕೊಂಡಿದ್ನಿ. ನಮ್ಮ ಮನೆಯವರು ಕೆಲಸ ಐತಂತೇಳಿ ಅವರು ಬೇಗ ಹೋಗಿದ್ದರು. ಅದಕ್ಕಾಗಿ ನಾವು ಅವಲಕ್ಕಿ ಎಷ್ಟು ಮಾಡ್ಕೊಂಡು ತಿಂದು ಇವಾಗ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೇವು ನೋಡ್ರಿ. ಈಕಿಗೆ ಎಣ್ಣೆ ಹಚ್ಚಿ ಬಿಟ್ನೆ ಅಂದ್ರೆ ಈಕಿ ಆಟ ಆಡೋಕೆ ಹೊಕ್ಕಾಳು. ಒಂದು ಟೂ ಅವರ್ಸ್ ಆದಮೇಲೆ ತಲೆ ಸ್ನಾನ ಮಾಡ್ಸೋಕೆ ಸರಿಗಿರ್ತದೆ ಅಂತೇಳಿ ಫಸ್ಟ್ ಆಕಿಗೆ ಎಣ್ಣೆ ಹಚ್ಚಿ ಕಳ್ಸಿನ ಆಕಿಗೆ ಆಕಿ ಮೇಲ್ಗಡೆ ಆಟ ಆಡೋಕೆ ಹೋದ್ಲು. ಇವಾಗ ನಾನು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಳಕತ್ತೀನಿ. ನಾವು ಊರಿಗೆ ಹೋಗೋದ್ರಿಂದ ನಾನು ಜಾಸ್ತಿ ಐಟಮ್ಸ್ ಮನೆಗೆಲ್ಲ ಖಾಲಿಯಾಗಿಬಿಟ್ಟಿತ್ತು. ದಿನಸಿ ಆಗಿರ್ಬೋದು, ತರಕಾರಿ ಎಲ್ಲ ಖಾಲಿಯಾಗಿತ್ತು. ಇನ್ನೇನು ಊರಿಗೆ ಹೋಗ್ತೀವಲ್ಲ, ಮತ್ತಂದ್ರೆ ಸುಮ್ಮನೆ ವೇಸ್ಟ್ ಆಗ್ತತಿ, ಬಂದಮೇಲೆ ಒಂದೇ ಸರಿ ಎಲ್ಲ ತರ್ಸೋಣ ಅಂತೇಳಿ ನಾನು ಏನೂ ತರಿಸಿರ್ಲಿಲ್ಲ. ಏನು ಇರ್ತತ್ಲ ಅದರೊಳಗೆ ಎಲ್ಲ ಅಡ್ಜಸ್ಟ್ ಮಾಡಿ ಖಾಲಿ ಮಾಡಿ ಹೋದ್ರಾತಂತೇಳಿ ಅಂದ್ಕೊಂಡಿದ್ನಿ. ಒಂದು ವಾರ ಹೋಗ್ತೀವಿ, ಇನ್ನು ತರಕಾರಿ ಎಲ್ಲ ತರಿಸಿರೋ ವೇಸ್ಟ್ ಆಗ್ತತಿ. ಮತ್ತು ದಿನಸಿ ನಾನು ಅಷ್ಟೇ ಬಂದಮೇಲೆ ಎಲ್ಲ ಒಟ್ಟಿಗೆನ ತರಿಸಿರಾತಂತೇಳಿ ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ನಾನು ನಾಷ್ಟ ಅಡುಗೆ ಎಲ್ಲ ಮಾಡಕತ್ತೀನಿ ನೋಡಿರಿ. ನಾ ಎಲ್ಲ ಕಸ ಗುಡಿಸಿ ಮನೆಯೆಲ್ಲ ಒರೆಸೀನಿ. ಇವತ್ತು ಬೆಳಗ್ಗೆ ಸಾನ್ವಿ ಏನು ಮಾಡಿದ್ಲಂದ್ರೆ ಹ್ಯಾಂಡ್ ವಾಶ್ ಮಾಡೋಕ್ಕೆ ಹೋಗಿ ಹ್ಯಾಂಡ್ ವಾಶ್ ಡಬ್ಬಿನೆಲ್ಲ ಈ ಮ್ಯಾಟ್ ಮೇಲೆ ಚೆಲ್ಬಿಟ್ಟಿದ್ಲು. ಅದು ಒಂದು ಕಾಲು ಲೀಟ್ರ್ ಹ್ಯಾಂಡ್ ವಾಶ್ ಎಲ್ಲ ಮ್ಯಾಟ್ ಮೇಲೆಲ್ಲ ಬಿದ್ದುಬಿಟ್ಟಿತ್ತು. ಹಾಗಾಗಿ ಅದನ್ನು ಒಂದು ವಾಶ್ ಮಾಡಿರಾತಂತೇಳಿ ಮ್ಯಾಟ್ನ ವಾಶ್ ಮಾಡಕತ್ತಿದ್ದೆ ನಾನು. ಆಮೇಲೆ ಇನ್ನು ಊರಿಗೆ ಹೋಗಬೇಕಲ್ಲ, ಹಾಗಾಗಿ ಶೂಸ್ ಎಲ್ಲ ತೊಳ್ಯಾಕತ್ತಿದ್ನಿ. ನಾನು ತೊಳೆದ್ನಿ, ಆದ್ರೆ ನಮ್ಮ ಮನೆಯವರು ಬೇರೆ ಶೂಸ್ ಹಾಕ್ಕೊಂಡು ಬಂದರು. ಇರಲಿ, ಗಲೀಜನು ಆಗಿದ್ದು ಅವ, ಅದಕ್ಕಾಗಿ ತೊಳೆದಿಟ್ನಿ. ಇದು ಮನೆ ಒರೆಸೋದನ್ನು ಅಷ್ಟೆ, ಬಕೆಟ್ ಎಲ್ಲ ನೀಟಾಗಿ ತೊಳೆದು ನೀರು ಸೋರಕ್ಕಿಟ್ಟು ಹೋದ್ರೆ ಇನ್ನು ಮಳೆಯೆಲ್ಲ ಆದ್ರೆ ಮತ್ತೆಲ್ಲ ಗಲೀಜಾಗ್ತಾವೆ ಅಂಥೇಳಿ ಎಲ್ಲ ನೀಟಾಗಿ ನಾನು ತೊಳೆದ ಎತ್ತಿಟ್ಟು ಹೋಗಾಕತ್ತಿದ್ನಿ. ಕೈ ಒರೆಸೋ ಬಟ್ಟೆಗಳನ್ನೂ ಅಷ್ಟೆ, ಇನ್ನೇನು ಒಂದು ವಾರ ಇರಲ್ವಲ್ಲ, ಹಾಗಾಗಿ ಎಲ್ಲನೂ ತೊಳೆದು ಒಣಗಾಕಿ ಒಣಗಿಸಿ ಎತ್ತಿಟ್ಕೊಂಡ್ರೆ ಇನ್ನು ಬಂದ ತಕ್ಷಣ ನನಗೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊಳಕ್ಕೆ ಸರಿ ಹೋಗ್ತತಿ ಅಂಥೇಳಿ ನಾನು ಊರಿಗೆ ಹೋಗೋಕ್ಕೂ ಮುಂಚೆನೇ ನೋಡಿರಿ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ನಮಗೆ ಇಲ್ಲಿ ಒಗ್ಯಾಕ ಬೇರೆ ಕಡೆ ಎಲ್ಲೂ ಜಾಗ ಇಲ್ಲ, ಇಲ್ಲೇ ಹಿಂದಗಡೆ ಸ್ವಲ್ಪ ಐತಲ್ಲ ಜಾಗ, ಅಲ್ಲೇ ನಾನು ನಾನು ಕೈಲೇ ಒಗಿ ಬಟ್ಟೆಗಳನ್ನೆಲ್ಲ ಅಲ್ಲೇ ಒಗ್ದಿರ್ತೇನೆ. ಒಗೆದು ಎಲ್ಲ ನೋಡಿರಿ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಬಕೆಟೆಲ್ಲ ಸೋರಾಕಿಟ್ಟನಿ. ಮಳೆ ಆದ್ರೆ ಎಲ್ಲ ಕೊಳೆ ಆಗಿಬಿಡ್ತತಿ, ಆದರೂ ಇರ್ಲಿಕ್ಕ ಅಂಥೇಳಿ ಎಲ್ಲ ಕ್ಲೀನ್ ಮಾಡಿ ನಾನು. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿಬಿಟ್ಟಿತ್ತು ಟೈಮ. ಇನ್ನು ಊಟಕ್ಕೆ ಏನಾದರೂ ಮಾಡಬೇಕಲ್ಲ, ಹಾಗಾಗಿ ನಮ್ಮ ಮನೆಯವರು ನುಗ್ಗೆಕಾಯಿ ತೊಗೊಂಡು ಬಂದಿದ್ದರು. ಅನ್ನ ನುಗ್ಗೆಕಾಯಿ ಸಾಂಬಾರು ಅಷ್ಟು ಮಾಡಿರತ್ತಂತೇಳಿ ನಾನು ಈಗ ನುಗ್ಗೆಕಾಯಿ ಎಲ್ಲ ಸುಲ್ಕೊಳಕತ್ತಿದ್ನಿ. ಒಂದು ಕಡೆ ರೈಸ್ ಕಿಟ್ಟಿದ್ನಿ, ಆಮೇಲೆ ಬೇಳೆನೂ ಬೇಯ್ಸಾಕಿಟ್ಟು ಬಂದಿದ್ನಿ. ಇದೇನು ಬೇಗ ಆಗಿಬಿಡ್ತತ್ತಲ್ಲ. ಈಗ ಊರಿಗೆ ಹೋಗೋದ್ರಿಂದ ನಮ್ಮ ಮನೆಯವರು ಚಪಾತಿ ರೊಟ್ಟಿ ಏನೂ ಕೇಳೋಂಗಿಲ್ಲ, ಏನಾರ ಒಂದು ಮಾಡಿಕೊಟ್ರೆ ಸಾಕು, ತಿನ್ಕೊಂಡು ಸುಮ್ಮನೆ ಇರ್ತಾರೆ. ಅದಕ್ಕಾಗಿ ಇವತ್ತು ಬರೀ ನಾನು ಅನ್ನ ಸಾಂಬಾರು ಅಷ್ಟೇ ಮಾಡೀನಿ ನೋಡಿರಿ ಮಧ್ಯಾಹ್ನ. ಒಂದೆರಡು ಶಾಂಡ್ಗಿ ನಾನು ಕರೆದಿದ್ದೀನಿ ನೋಡಿರಿ ನಾನು ಅನ್ನ ಸಾಂಬಾರು ಜೋಡಿ ತಿನ್ನಕ್ಕಂತೇಳಿ. ಇವತ್ತಿನ ವಿಡಿಯೋ ನೆಕ್ಸ್ಟ್ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇವತ್ತ ಮಧ್ಯಾಹ್ನದ ಮೇಲೆ ವ್ಲಾಗ್ನ ಶುರು ಮಾಡತ್ತೇನೆ ನೋಡ್ರಿ. ಟೈಮ್ ಬಂದು ಮೂರು ಗಂಟೆ ಆಗೈತಿ ಈಗ. ಇವತ್ತ ರಾತ್ರಿ ನಾವು ಊರಿಗೆ ಹೊಂಟೇವಿ, ನಮ್ಮೂರಿಗೆ ಹೊಂಟೇವಿ. ಹಾಗಾಗಿ ಬೆಳಗ್ಗೆನೆಲ್ಲ ಬೇಗ ಬೇಗ ಕೆಲಸ ಮುಗಿಸಿ ನಾನು ಅಡಿಗೆ ನಾಷ್ಟ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಬಟ್ಟೆ ವಾಶ್ ಹಾಕೋದಿತ್ತು ಅವನ್ನೆಲ್ಲ ಹಾಕಿ ಎಲ್ಲ ಕೆಲಸ ಮುಗಿ ಒಂದೆರಡು ಪಾತ್ರೆ ಅದಾವ ಈಗಷ್ಟೇ ಮಧ್ಯಾಹ್ನ ಊಟ ಮಾಡಿದ್ದು, ಅವ್ನು ತೊಳಿಬೇಕು. ಫ್ಯಾನ್ ಸೌಂಡ್ ಒಳಗೆ ನಂದು ಮಾತಾಡೋದು ಕೇಳಿಸತ್ತೋ ಇಲ್ಲೋ ಗೊತ್ತಿಲ್ಲ. ಇವಾಗ ಬಟ್ಟೆ ಪ್ಯಾಕ್ನ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವರು ಬ್ಯಾಗ್ ತೆಗೆದು ಕೊಟ್ಟಾರ ಮ್ಯಾಲಿದ್ದು ಇವ, ಹಾಗಾಗಿ ಅವನ್ನ ತೆಳಗೆ ತೆಗೆದು ಕೊಡಬೇಕಿತ್ತು, ಅದಕ್ಕಾಗಿ ವೇಟಿಂಗ್ ಇತ್ತು. ಸುಮ್ಮನಿರಮ್ಮ, ಅದಕ್ಕಾಗಿ ವೇಟ್ ಮಾಡತ್ತಿದ್ನ್ಯಾನ. ಅವ್ರು ಇವಾಗ ತೆಗೆದು ಕೊಟ್ಟಾರ ಮಧ್ಯಾಹ್ನ ಊಟಕ್ಕೆ ಬಂದಾಗ. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ತೋರ್ಸಿದ್ ನಿಮ್ಗೆ, ನಾನು ಅವತ್ತು ಊರಿಗೆ ಹೋಗು ಏನೇನು ಅದಾವಲ್ಲ ಅವನ್ನೆಲ್ಲ ತೆಗ್ದಿಟ್ಕೊಂಡಿದ್ನಿ ಬಟ್ಟೆಗಳ. ನೋಡ್ರಿ ಇಲ್ಲೇ ಇಲ್ಲಿಟ್ಟನಿ ಬ್ಯಾಸ್ಕೆಟ್ ಒಳಗೆ, ಆಮೇಲೆ ಅಲ್ಲೊಂದಷ್ಟು ಚೇರ್ ಒಳಗೆ ಇಟ್ಟನಿ ಐರನ್ ಮಾಡಿ. ಅವನ್ನೆಲ್ಲಾನು ಇವಾಗ ಬ್ಯಾಗಿಗೆ ಹಾಕ್ಬೇಕಷ್ಟ. ಬ್ಯಾಗ್ ಪ್ಯಾಕಿಂಗದ್ದು ಎಲ್ಲ ಜಾಸ್ತಿ ಏನು ಕೆಲಸ ಇಲ್ಲ, ಅವನ್ನೆಲ್ಲ ಎತ್ತಿಟ್ಕೊಂಡಿಲ್ಲ. ಅವನ್ನಷ್ಟು ಇವಾಗ ಬ್ಯಾಗ್ ಒಳಗೆ ನೀಟಾಗಿ ಜೋಡಿಸ್ಕೋಬೇಕು ನೋಡ್ರಿ.
ಇವತ್ತು ಸಂಜೆಗೆ ಸಾನ್ವಿಗೆ ಡ್ಯಾನ್ಸ್ ಕ್ಲಾಸ್ ಐತಿ. ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಬಂದ ಮ್ಯಾಲೆ ನಾನು ಊರಿಗೆ ಕರ್ಕೊಂಡು ಹೋಗ್ಬೇಕು ಮಾಡೇನಿ. ಆದ್ರೆ ಈಕಿ ನೋಡ್ರೆ ಊರಿಗೆ ಹೋಗ್ತೇವಲ್ಲ, ಆಕಿನ ಬಿಟ್ಟು ಹೋದ್ಗಿದ್ದೇವೆ ಅಂತೇಳಿ ಡ್ಯಾನ್ಸ್ ಕ್ಲಾಸಿಗೆ ಹೋಗಲ್ಲ ಇವತ್ತು ಅಂತ ಹೇಳತ್ತಾಳು. ಮತ್ತು ನಾಳೆನೂ ರಜೆ, ಹ್ಞೂ ಮತ್ತು ನಾಳೆನೂ ರಜೆ ಆಗಿಬಿಡ್ತತಿ.
ಅಮ್ಮ ನಿಂಗೆ ಇಷ್ಟವಾಯ್ತಾ?
ಹಾಗಾಗಿ ಇವತ್ತು ಕಳಿಸ್ತೇನೆ ಆಕಿಗೆ ಡ್ಯಾನ್ಸ್ ಕ್ಲಾಸಿಗೆ. ಹೋಗ್ತಿಲ್ಲಮ್ಮ? ನಿನ್ನ ಮೆಹಂದಿ ತೋರಿಸು ನೋಡ್ರಿ. ಸಾನ್ವಿಗೆ ಮೆಹಂದಿ ಹಚ್ಚೇನಿ ನಾನು, ಚಂದ ತೋರಿಸು. ನನಗೆ ಹೆಂಗೆ ಬರ್ತೈತೆ ಹಂಗೆ ತೆಗ್ದೇನಿ, ಅಷ್ಟು ನೀಟಾಗೇನು ತೆಗಿಯಕ್ಕೆ ಬರೋದಿಲ್ಲ ನಂಗೆ ಮೆಹಂದಿ. ನೋಡ್ರಿ, ನಾನು ಸಿಂಪಲಾಗಿ ತಕ್ಕೊಂಡೇನಿ. ಹೋಗೈತಿ, ನಾನು ನೀರಾಗ ಕೆಲಸ ಮಾಡ್ತೇನಲ್ಲ, ಹೋಗೈತಿ. ಈ ಕಡೆ ತಿರುಗಿಸ್ಬೇಕು. ಬರ್ರಿ, ಇವಾಗ ಬಟ್ಟೆನ ಪ್ಯಾಕ್ ಮಾಡ್ತೀವಂತ. ಬೆಳಿಗ್ಗೆ ಆಟ ಆಡಕ್ಕೆ ಹೋದಾಕಿ ಈಗ ಬಂದಾಳ ನೋಡ್ರಿ ಈಕಿ. ಮೇಲ್ಗಡೆ ಮನೆಗೆ ಹೋಗಿದ್ಲ ಆಡಕ್ಕೆ, ಬಂದ ಆಕಿನ ಸ್ನಾನ ಮಾಡ್ಕೊಂಡಾಳ ಇವತ್ತ ಅಲ್ಲ.
ನೀನೇ ಸೊಪ್ಪು ಕೊಡ್ಬೇಕು.
ನಾನೇ ಸ್ನಾನ ಮಾಡಿಸ್ಬೇಕು ನಿಂಗೆ.
ಬೇರೆ ನಾನು
ನೀ ನೀನು ಚಿಕ್ಕವಳಿದ್ಯಲ್ಲ, ನಿಂಗೆ ಸ್ನಾನ ಮಾಡಕ್ಕೆ ಬರಲ್ಲಮ್ಮ.
ಬರ್ತದ.
ಇವತ್ತು ಆಕಿನ ಸ್ನಾನ ಮಾಡ್ಕೊಂಡಾಳ್ರಿ, ಹಾಗಾಗಿ ಅದೊಂದು ಕೆಲಸ ಕಡಿಮೆ ಆಯ್ತು ನನಗೆ.
ಅಮ್ಮ.
ಈಗ ಬರ್ರಿ, ಈಗ ಪಟ ಪಟ ಸ್ಟಾರ್ಟ್ ಮಾಡೋಣಂತ. ಯಾಕಂದ್ರೆ ಇನ್ನು ಭಾಳ ಕೆಲಸ ಅದಾವು. ಬಟ್ಟೆ ಪ್ಯಾಕ್ ಮಾಡಬೇಕು, ಆಮೇಲೆ ಹಿಂದ್ಗಡೆ ಒಣಗಾಕಿದ ಬಟ್ಟೆ ಎಲ್ಲ ತಂದು ಮಡ್ಚಿಟ್ಕೋಬೇಕು. ಸಂಜೆಗಡೆ ಪಾತ್ರೆ ಎಲ್ಲ ತೊಳೆದು ಮನೆ ಕ್ಲೀನ್ ಮಾಡಿ, ಮತ್ತು ನನ್ನ ಬ್ಲೌಸ್ದು ಒಂದು ಹುಕ್ ಹಚ್ಚೋದಿತ್ತು, ಅದು ಹುಕ್ಕೆಲ್ಲ ಹಚ್ಕೊಂಡೇನಿ. ಅದಕ್ಕೆ ಸ್ವಲ್ಪ ಅದು ಇಲ್ಲಿ ಹಿಂಗೆ ಜರ್ದಂಗೆ ಆಗತ್ತೈತಿ ಬ್ಲೌಸ, ಅದಕ್ಕೆ ಟ್ಯಾಗ್ ಬರ್ತೈತಲ್ಲ, ಅದು ಥ್ರೆಡ್ ಅದೈತಿ ರೆಡಿಮೇಡ, ಅದರಲ್ಲೇ ಸ್ವಲ್ಪ ಸ್ಟಿಚ್ ಮಾಡ್ಕೋಬೇಕು. ಅದನ್ನೇ ಈಗ ಟೈಮ್ ಸಿಕ್ಕರೆ ಮಾಡ್ಕೋಬೇಕಂತ ಅಂದ್ಕೊಂಡೇನಿ. ಯಾಕಂದ್ರೆ ಅಲ್ಲಿ ಊರಿಗೆ ಹೋದಾಗ ನಮ್ದೊಂದು ಫಂಕ್ಷನ್ ಐತಿ ಅಲ್ಲಿ ದೇವಸ್ಥಾನದೊಳಗೆ. ಅಂದ್ರೆ ಸಾನ್ವಿಗೆ ನಾವು ಕಾಯಿ ಕೊಡ್ತೇವೆ ಅಂತೇಳಿ ಹರಕೆ ಕಟ್ಕೊಂಡಿದ್ವಿ ಹುಟ್ಟೋಕ್ಕೂ ಮುಂಚೆ, ಅದನ್ನ ನೀರು ತೀರಿಸ್ಬೇಕಂತೇಳಿ ಹೊಂಟೇವಿ. ಅಲ್ಲಿ ಕಾಯಿ ಕೊಡುವಾಗ, ಏಯ್ ಸುಮ್ಮನಿರಮ್ಮ, ಕಾಯಿ ಕೊಡುವಾಗ ಡ್ರೆಸ್ ಹಾಕ್ಕೊಂಡ್ರೆ ಚಂದ ಇರಂಗಿಲ್ಲ, ಹಾಗಾಗಿ ನಾನು ಸೀರೆ ಉಟ್ಕೋಬೇಕಂತ ಅಂದ್ಕೊಂಡೇನಿ. ಅದಕ್ಕಾಗಿ ಒಂದು ಸೀರೆ ತೊಗೊಂಡೇನಿ, ಅಲ್ಲೇ ನಾನು ಉಟ್ಕೊಂಡಾಗ ನಿಮಗೆ ತೋರಿಸ್ತೇನೆ ಅದನ್ನು ಸೀರೆ. ಅದರದ್ದು ಬ್ಲೌಸ್ ಎಲ್ಲ ಹೊಲ್ದು ಇಟ್ಕೊಂಡೇನಿ, ಅದರದ್ದು ಹುಕ್ಕೆಲ್ಲ ಮಾಡಿ ರೆಡಿ ಮಾಡೀನಿ. ಈಗ ನಾನು ಆವಾಗಲೇ ಇನ್ನೂ ವ್ಲಾಗ್ ಶುರು ಮಾಡಿರಲಿಲ್ಲ, ಆವಾಗಲೇ ಎಲ್ಲ ಏನದು ಹುಕ್ಕೆಲ್ಲ ಹಚ್ಚಿ ಎಮ್ಮಿಂಗೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ.
ಭಾನುವಾರ ಮಧ್ಯಾಹ್ನ ಆದಮೇಲೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸೋಮವಾರ ಮಧ್ಯಾಹ್ನದ ಮೇಲೆ ಮತ್ತೆ ನಾನು ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ ವ್ಲಾಗ್. ಬೆಳಗ್ಗೆ ಎಲ್ಲ ತಿಂಡಿ ಅಡುಗೆ ಎಲ್ಲ ಮಾಡಿದ್ನಿ. ಮಾಡಿ ಮೊನ್ನೆ ಒಂದು ವ್ಲಾಗಲ್ಲಿ ತೋರಿಸಿದ್ದೆ ನಾನು, ಬಟ್ಟೆನೆಲ್ಲ ಎತ್ತಿ ಇಟ್ಕೊಂಡಿದ್ನಿ, ಬರೀ ಬ್ಯಾಗ್ ಹಾಕಬೇಕು, ನಮ್ಮ ಮನೆಯವ್ರ ಬ್ಯಾಗ್ ತೆಕ್ಕೊಡ್ಬೇಕು ಅಂತೇಳಿ. ಅವ್ರು ಇವತ್ತು ಕೆಲ್ಸಕ್ಕೆ ಹೋಗುವಾಗ ಬ್ಯಾಗ್ನ ತೆಗೆದುಕೊಟ್ಟು ಹೋಗಿದ್ರು ನನಗೆ. ಹಾಗಾಗಿ ಅವೇನೋ ರೆಡಿನೇ ಇದ್ದು ಅಲ್ಲ ಬಟ್ಟೆ, ಅವನ್ನ ಬೇಗ ಬೇಗ ಇವಾಗ ನಾನು ಪ್ಯಾಕ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ನಾನು ಈ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಬ್ಯಾಗ್ ಪ್ಯಾಕ್ ಮಾಡಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಪಾತ್ರೆ ತೊಳೆದು ಹೋದ್ರಾತು ಊರಿಗೆ ಅಂಥೇಳಿ ಮಧ್ಯಾಹ್ನದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡು ಬಟ್ಟೆನ ಪ್ಯಾಕ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಈ ಬ್ಯಾಗ್ನ ನಾನು ಮೈಸೂರಲ್ಲಿ ತೊಗೊಂಡು ಬಂದೆ ನೋಡ್ರಿ. ದಸರಾ ಟೈಮ್ನ್ಯಾಗ ನಾವು ಹೋಗಿದ್ದೀವಿ, ಅವಾಗೆಲ್ಲ ವ್ಲಾಗ್ ನಾನು ಅಪ್ಲೋಡ್ ಮಾಡಿದ್ದು ನೋಡ್ರಿ. ಆ ಟೈಮ್ನ್ಯಾಗ ಹೋದಾಗ ಅಲ್ಲಿ ದಸರಾ ಟೈಮಲ್ಲಿ ಆಫರ್ ನಡೆಯತ್ತಿತ್ತು ಅಂತೇಳಿ ಈ ಮೂರು ಬ್ಯಾಗ ನಮ್ಗೆ ಆಫರಲ್ಲಿ ಸಿಕ್ಕು ನೋಡ್ರಿ. ಇವ ಬ್ಯಾಗ್ ಮಾತ್ರ ಭಾರಿ ಚಲೋ ಅದಾವು. ಮೂರು ಬ್ಯಾಗ್ ಅದಾವು. ನಾನು ಎಲ್ಕ ದೊಡ್ಡದೊಂದು ಬರ್ತೈತಲ್ಲ ಅದನ್ನೇನು ತೊಗೊಂಡು ಹೊಂಟಿಲ್ಲ. ಮಿಡಲ್ದು ಒಂದು, ಆಮೇಲೆ ಲಾಸ್ಟ್ ಒಂದು ಸೈಜ್ ಇರ್ತೈತೆ ಸಣ್ಣದು, ಅದನ್ನೊಂದು ತೊಗೊಂಡಿರ್ತೇನೆ. ಇದು ಮಧ್ಯದ ಏನು ಬ್ಯಾಗ್ ಐತಲ್ಲ ಇದ್ರೊಳಗೆ ನಂದು ಮತ್ತು ನಮ್ಮ ಮನೆಯವ್ರದ್ದು ಇಟ್ಕೊಂಡಿರ್ತೇನೆ. ಇನ್ನು ಎಲ್ಕ ಸಣ್ಣದು ಒಂದು ಐತಿ, ಅದ್ರೊಳಗೆ ಬರೀ ಸಾನ್ವಿ ಬಟ್ಟೆ ಮತ್ತು ಏನದು ಪೌಡ್ರು, ಇಯರಿಂಗ್ಸು, ಕ್ರೀಮು ಇಂಥವೆಲ್ಲ ಇಟ್ಕೋತೀನಿ ಇದ್ರೊಳಗೆ. ಕರೆಕ್ಟಾಗಿ ನೋಡ್ರಿ ಪ್ರತಿ ಸಾರಿ ಊರಿಗೆ ಹೋದಾಗೂ ನಾವು ಇವಾಗ ಈ ಎರಡು ಬ್ಯಾಗ್ನ ತೊಗೊಂಡು ಹೋಗ್ತೀವಿ. ಕ್ವಾಲಿಟಿ ಮಾತ್ರ ಭಾರಿ ಮಸ್ತ್ ಅದಾವೆ ನೋಡ್ರಿ ಬ್ಯಾಗ. ಇದರದ ಪ್ರೈಸ್ ಬಂದು ಭಾಳ ಕಾಸ್ಟ್ಲಿ ಇತ್ತಿದ, ಆದ್ರೆ ದಸರಾ ಟೈಮ್ನ್ಯಾಗ ಅಂಥೇಳಿ ನಮಗೆ ಆಫರ್ದಾಗ ಆರು ಸಾವಿರ ರೂಪಾಯಿಗೆ ಮೂರು ಬ್ಯಾಗ್ ಸಿಕ್ಕಾವೆ ನೋಡ್ರಿ. ಕ್ವಾಲಿಟಿ ಅಂತೂ ಭಾರಿ ಮಸ್ತ್ ಅದಾವು. ಇವಾಗ ಸಾನ್ವಿ ಬಟ್ಟೆನೂ ಅಷ್ಟೇ ನಾನು ಎಲ್ಲನೂ ತೆಗೆದಿಟ್ಟಿದ್ನೆಲ್ಲ ಅವನು ಎಲ್ಲ ಒಂದ್ರೊಳಗೆ ಪ್ಯಾಕ್ ಮಾಡೀನಿ ನೋಡ್ರಿ. ಆರು ದಿವ್ಸ ಹೊಂಟೇವಂದ್ರೆ ಆಕಿಗೆ ಒಂದು ಆರು ಬಟ್ಟೆ ತೊಗೊಂಡಿದ್ದೆ ನಾನು. ಸ್ವಲ್ಪ ಒಂದೆರಡು ಜಾಸ್ತಿನೇ ತೊಗೊಂಡಿದ್ನಿ, ಯಾಕಂದ್ರೆ ಮಕ್ಕಳೆಲ್ಲ ಇನ್ನು ಗಲೀಜೆಲ್ಲ ಮಾಡ್ಕೋತಾರೋ, ಆಮೇಲೆ ಈ ಗಾಡೀಲೆಲ್ಲ ಹೋಗುವಾಗ ವಾಮಿಟ್ ಏನಾದರೂ ಮಾಡ್ಕೊಂಡ್ರೆ ಬೇಕಾಗ್ತತಿ ಇರಲಿ ಎಕ್ಸ್ಟ್ರಾ ಅಂತೇಳಿ ತೊಗೊಂಡು. ಆದ್ರೆ ಆಕೆ ಹಾಗೆಲ್ಲ ವಾಮಿಟ್ ಮಾಡೋದು ಗಲೀಜು ಮಾಡ್ಕೊಳ್ಳೋದೆಲ್ಲ ಏನು ಮಾಡೋಂಗಿಲ್ಲ, ಇರಲಿ ಒಂದೆರಡು ಎಕ್ಸ್ಟ್ರಾ ಅಂಥೇಳಿ ತೊಗೊಂಡು. ಆಮೇಲೆ ಕ್ರೀಮ್ ಆಗಿರ್ಬೋದು, ಬಾಡಿ ಲೋಷನ್ನು, ಸಾನ್ವಿಗೆ ಮೆಡಿಸಿನ್ನು ಎಲ್ಲನೂ ನಾನು ತೊಗೊಂಡು ಹೋಗಿರ್ತೇನೆ. ಲಾಸ್ಟ್ ಟೈಮ ಅರ್ಜೆಂಟ್ ಒಳಗೆ ಮೆಡಿಸಿನ್ ಏನು ಬ್ಯಾಡಲ್ಲ, ಒಂದೇ ವಾರ ಹೊಂಟೇವೆ ಅಂತೇಳಿ ಬಿಟ್ಟು ಹೋದ್ನಿ. ಆವಾಗ ಆಕೆಗೆ ಫುಲ್ ಜ್ವರ ಬಂದ್ಬಿಟ್ಟು ಅಲ್ಲಿ ಊರ ಕಡೆ ಹೋದಾಗ, ಆವಾಗ ಆಕಿಗೆ ಹಾಕೋ ಮೆಡಿಸಿನ್ನ ನಮ್ಮ ಊರ ಕಡೆ ಸಿಗೋದನೇ ಇಲ್ಲ. ಅದಕ್ಕಾಗಿ ಈ ಸರಿ ನಾನು ಎಲ್ಲನೂ ತೊಗೊಂಡು ಹೊಂಟೀನಿ ನೋಡ್ರಿ ಇಲ್ಲಿಂದನ. ಈ ಸರಿ ಬೇರೆ ನಾವು ದೇವಸ್ಥಾನಕ್ಕೆಲ್ಲ ಹೋಗೋರು ಅದೀವಿ. ಅಲ್ಲೆಲ್ಲ ಹೋದಾಗ ಹುಷಾರು ತಪ್ಪಿರೆ ಏನು ಮಾಡೋದು ಅಂತೇಳಿ ಆಕಿಗೆ, ಆಮೇಲೆ ನನಗೆ, ನಮ್ಮ ಮನೆಯವ್ರಿಗೆ ಎಲ್ಲ ಡೋಲೋ ಮಾತ್ರೆ, ತಲ್ಲು ಮಾತ್ರೆ ಎಲ್ಲನೂ ನಾನು ತೊಗೊಂಡು ಪ್ಯಾಕ್ ಮಾಡಿ ಇಟ್ಕೊಂಡಿದ್ನಿ. ಆಮೇಲೆ ಈ ಸೀರೆನ ನೋಡ್ರಿ ನಾನು ಅವತ್ತು ಕಾಯಿ ಕೊಡೋದೈತಿ ಸಾನ್ವಿದು ಅಂತ ಹೇಳಿದ್ನಲ್ಲ, ಅವತ್ತಿನ ದಿವಸ ಉಟ್ಕೊಂಡ್ರಾತು ಇದನ್ನು ಅಂಥೇಳಿ ನಾನು ಇವಾಗ ಅದನ್ನು ಫಸ್ಟನೇ ಎಲ್ಲ ಸ್ಯಾರಿ ಪಿನ್ ಮಾಡಿ ಇಟ್ಕೊಂಡ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಬೇಗ ಉಟ್ಕೋಬೋದು ಅಂತೇಳಿ ನಾನು ಇಲ್ಲಿಂದನ ಪಿನ್ ಮಾಡ್ಕೊಂಡು ಹೊಂಟೀನಿ ನೋಡ್ರಿ. ಯಾಕಂದ್ರೆ ಊರಿಗೆ ಹೋದ್ಮೇಲೆ ಪಿನ್ ಮಾಡ್ಕೋಬೇಕಂದ್ರೆ ನನಗೆ ಅಲ್ಲೂ ಟೈಮ್ ಇರಂಗಿಲ್ಲ. ನಾವು ಬೆಳಗ್ಗೆ ಹೋದಿವಿ ಅಂದ್ರೆ ಅವತ್ತಿನ ರಾತ್ರಿನ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಹಾಗಾಗಿ ಇಲ್ಲಿಂದನೇ ಎಲ್ಲ ನಾನು ರೆಡಿ ಮಾಡ್ಕೊಂಡು ಹೊಂಟಿದ್ನಿ. ಆ ಸ್ಯಾರಿ ನಮ್ಮ ತಂಗಿ ಮಗಳದು ಬರ್ತಡೇಗೆ ಹೋಗಿದ್ದೆ ನಾನು ಫಸ್ಟ್ ಇಯರ್ ಬರ್ಡೇಗೆ. ಆವಾಗ ಅವ್ರು ಉಡ್ಸಿದ್ದ ಸೀರೆ ನೋಡ್ರಿ ಅದ. ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮುಗೀತು ನೋಡ್ರಿ ಈಗ.
ಫ್ರೆಂಡ್ಸ್, ಇವಾಗ ಏಳು ಗಂಟೆ ಆಗೈತೆ ನೋಡ್ರಿ. ಎಲ್ಲ ಕೆಲಸ ಮಾಡಿ ರೆಡಿಯಾಗಿ ಕೂತೀವಿ. ನಮ್ಮ ಮನೆಯವ್ರು ಬಂದ ತಕ್ಷಣ ಆಟೋ ಬುಕ್ ಮಾಡಿ ಒಂದು ಎಂಟು ಗಂಟೆಗೆ ಅಂದ್ರೆ ಬಿಡ್ಬೇಕು ಅಂದ್ಕೊಂಡೀವಿ. ಇಲ್ಲಿ ಬೆಂಗಳೂರಾಗ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ ಇವತ್ತು. ಅದಕ್ಕಾಗಿ ಸ್ವಲ್ಪ ಬೇಗನೆ ಹೋಗಿ ವೇಟ್ ಮಾಡೋಣ ಅಂತ ಅಂದ್ಕೊಂಡೀವಿ. ಯಾಕಂದ್ರೆ ಭಾಳ ಟ್ರಾಫಿಕ್ ಆಗಿಬಿಡ್ತೈತೆ ಒಂದೊಂದು ಸರಿ. ನಮಗೆ ಬಸ್ ಇರೋದು ರಾತ್ರಿ ಹತ್ತು ಗಂಟೆಗೆ ಐತಿ. ಅದಕ್ಕೆ ಒಂಚೂರು ಬೇಗನೆ ಬಿಡೋಣ ಅಂಥೇಳಿ ಎಂಟು ಗಂಟೆಗೆ ಬಿಡ್ಬೇಕಂತ ಅಂದ್ಕೊಂಡೀವಿ. ಇವಾಗ ಟೈಮ್ ಏಳು ಗಂಟೆ ಆಗೈತಿ, ಇನ್ನು ಒನ್ ಅವರ್ ಐತಿ. ಎಲ್ಲ ಕೆಲಸ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಕುಂತೇನೆ ನೋಡ್ರಿ. ಇನ್ನು ಹೋಗುವಾಗ ನಾನು ಮತ್ತೆ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಹಿಂಗೆ ನೋಡ್ತಾಯಿರಿ.
ಇವಾಗ ನಮ್ಮ ಮನೆಯವ್ರು ಬಂದು ಕಾರ್ ಬುಕ್ ಮಾಡಿದ್ರು ನೋಡ್ರಿ. ಮಳೆ ಬರತ್ತಿತ್ತಲ್ಲ, ಹಾಗಾಗಿ ಆಟೋ ಬ್ಯಾಡ ಅಂತೇಳಿ ಕ್ಯಾಬ್ ಬುಕ್ ಮಾಡಿರಿ ಅವ್ರು. ಇವಾಗ ಕಾರ್ ಬಂತು, ನಾವು ಹೊಂಟೇವು ನೋಡ್ರಿ. ಈಗ ನಾವು ಹತ್ತು ಗಂಟೆಗೆ ಬಸ್ ಐತೆ ಅಂತೇಳಿ ಎಂಟು ಗಂಟೆಗನ ಹೋದಿವಿ. ಆದ್ರೆ ಇವತ್ತು ನಮ್ಮ ಬಸ್ಸು ಹನ್ನೆರಡು ಗಂಟೆಗೆ ಬಂತು ನೋಡ್ರಿ. ಮಳೆ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಕಡೆ ಮರ ಬಿದ್ದು ಟ್ರಾಫಿಕ್ ಜಾಮ್ ಆಗಿ ಹನ್ನೆರಡು ಗಂಟೆಗೆ ಬಸ್ ಬಂತು. ನಮಗಂತೂ ಅಲ್ಲಿ ವೆಯ್ಟ್ ಮಾಡಿ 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 ಸಾಕಾಗ್ಬಿಡ್ತು. ರಾತ್ರಿ ನಾವು ಇಲ್ಲಿ ಹನ್ನೆರಡು ಗಂಟೆಗೆ ಬಿಟ್ಟಿವಿ, ಬೆಳಗ್ಗೆ ನಮ್ಮೂರಿಗೆ ಹೋಗಿ ಒಂಬತ್ತುವರೆಗೆ ತಲುಪಿದೆವು ನೋಡ್ರಿ. ಈ ಸರಿ ಯಾಕೋ ಜರ್ನಿ ಭಾಳ ಅಂದ್ರೆ ಭಾಳ ಬೋರ್ ಆಯಿತು. ಇವಾಗ ನಮ್ಮ ಮನೆಯಿಂದ ಹೊಂಟೇವು ನೋಡ್ರಿ ನಾವು. ನಮ್ಮ ಮನೆಯಿಂದ ಯಶವಂತಪುರಕ್ಕೆ ಹೋಗಾಕ ಒಂದು ತಾಸು ಒಂದು ಎರಡು ತಾಸು ಬೇಕಾಗ್ತತಿ. ಹೊಂಟೇವು ನೋಡ್ರಿ. ಇವಾಗ ಈ ಕಡೆ ಸೈಡ್ ಮಳೆ ಇಲ್ಲ, ಆದ್ರೆ ಆ ಕಡೆ ಸೈಡ ಸಿಕ್ಕಾಪಟ್ಟೆ ಮಳೆ ಇತ್ತು. ಆ ಗದ್ದಲೊಳಗೆ ನನಗೆ ಅಷ್ಟೊಂದೆಲ್ಲ ವೀಡಿಯೋಸ ಮಾಡೋಕ್ಕಾಗಲಿಲ್ಲ. ಎಲ್ಲೆಲ್ಲಿ ನನಗೆ ಟೈಮ್ ಸಿಗ್ತತಲ್ಲ ಅಲ್ಲಲ್ಲಿ ಒಂದಷ್ಟು ವೀಡಿಯೋಸ್ನ ನಾನು ಮಾಡಿಟ್ಕೊಂಡಿದ್ನಿ. ಆದರೂ ಹತ್ತು ಗಂಟೆಗೆ ಬರೋ ಬಸ್ಸ ಹನ್ನೆರಡು ಗಂಟೆಗೆ ಬಂದಿದ್ದಕ್ಕೆ ಭಾಳ ಅಂದ್ರೆ ಭಾಳ ಬೇಸ್ರಾಗಿ ಹೋಗ್ಬಿಡ್ತು ಅಲ್ಲಿ ವೇಟ್ ಮಾಡಿ ಮಾಡಿ. ಅಂತೂ ಇಂತೂ ಹನ್ನೆರಡು ಗಂಟೆಗೆ ಬಂತು ರೀ ಬಸ್ಸ. ಇವಾಗ ಬಸ್ ಒಳಗೆ ಹೊಂಟೇವು ನಾವು. ಇವತ್ತು ನೋಡ್ರಿ ನಾವು ಮಳೆ ಬರೋದ್ರಿಂದ ನಮಗೆ ಊಟನೂ ಸಿಕ್ಕಿರಲಿಲ್ಲ, ಏನೂ ಆಗಿರಲಿಲ್ಲ. ಉಪವಾಸ ಹೊಂಟೇವು ನೋಡ್ರಿ ಇವತ್ತು ನಮ್ಮೂರಿಗೆ. ಈ ವ್ಲಾಗ ಮತ್ತೆ ಕಂಟಿನ್ಯೂ ಆಗ್ತತಿ ನಾಳೆ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದೆ ನಮ್ಮ ಊರಾಗಿನ ವೀಡಿಯೋಸ್ ಎಲ್ಲ ನಾನು ಶೇರ್ ಮಾಡ್ಕೊಳ್ತೀನಿ. ನಾವು ದೇವಸ್ಥಾನಕ್ಕೆಲ್ಲ ಹೋಗಿದ್ವಲ್ಲ, ಆ ವೀಡಿಯೋಸ್ನೆಲ್ಲ ನಾಳಿಂದ ನಾನು ಕಂಟಿನ್ಯೂಸ್ ಹಾಕೋಕೆ ಟ್ರೈ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣಂತ ನಾಳೆ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye bye.